Hi, welcome back to my channel Lucky Tiffins. ಇಂದಿನ ಅಡುಗೆ ಮೊಟ್ಟೆ ಮಸಾಲ ಪಡ್ಡು. ಮೊದಲಿಗೆ ಒಂದು ಸಣ್ಣ ಬಾಣಲೆಯಲ್ಲಿ ಸಣ್ಣಗೆ ಚೂಪಾಗಿ ಹೆಚ್ಚಿದ ಈರುಳ್ಳಿಯನ್ನು ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಕೊಬೇಕು. ಮತ್ತು ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪೌಡರ್, ಮತ್ತೊಂದು ಕಾಲು ಸ್ಪೂನ್ ಅರಿಶಿನ, 1 ಅಥವಾ 2 ಸ್ಪೂನ್ ನಿಮ್ಮ ಖಾರ ಬೇಕಾದಷ್ಟು ಹಾಕ್ಕೊಳ್ಳಿ. ನಾನು 2 ಸ್ಪೂನ್ ಹಾಕ್ಕೊತೀನಿ. ಮತ್ತು ಒಂದು 4 ಮೊಟ್ಟೆ, ಚೆನ್ನಾಗಿ ಕಲಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಸ್ವಲ್ಪ ಟೊಮೊಟೊ ಸಾಸು, ಸ್ವಲ್ಪ ಸೋಯಾ ಸಾಸು ಮತ್ತು ಸ್ವಲ್ಪ ಚಿಲ್ಲಿ ಸಾಸು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಡಿ, ಒಂದೆರಡು ನಿಮಿಷ ಇಡಿ. ನಂತರ ಪಡ್ಡು ಮಾಡೋ ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಸ್ವಲ್ಪ ಬೇಲ್ಬಿಟ್ರೆ ಬರುತ್ತೆ. ಕಡಿಮೆ ಉರಿ ಹಾಕ್ಕೊಳ್ಳಿ. ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಆಮ್ಲೆಟ್ ಎಲ್ಲ ತಿನ್ನೋಲ್ಲ ಅವರು, ಪಡ್ಡು ತುಂಬ ಇಷ್ಟ ಆಗುತ್ತೆ. ಇದಕ್ಕೇನು ಹೆಚ್ಚು ಖರ್ಚು ಆಗಲ್ಲ, ಮನೆಯಲ್ಲೇ ಮಾಡುವ ಸಾಮಗ್ರಿಗಳಿಂದಲೇ ಆಗುತ್ತೆ. ಸೂಪರಾಗಿ ಬಂದಿದೆ ನೋಡಿ. ಹಾಗೆಯೇ ಎಷ್ಟು ಪಡ್ಡಾಗುತ್ತೆ ಅಷ್ಟು ಮಾಡ್ಕೊಬೋದು. ಒಂದು 4 ಮೊಟ್ಟೆಗೆ ಸುಮಾರು ಪಡ್ಡಾಗುತ್ತೆ. ನೀವು ಈರುಳ್ಳಿ ಹೆಚ್ಚು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಈಗ ಪಡ್ಡು ಸವಿಯಲು ಸಿದ್ಧ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.